ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನಾಳೆ ಏಕಾದಶಿ ಇದೆ, ಇಂದಿರಾ ಏಕಾದಶಿ ಇದೆ. ಆ ಏಕಾದಶಿ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಜೊತೆಗೆ ಉಪವಾಸದ ಬಗ್ಗೆ ಮಾಹಿತಿ ಕೊಡ್ತೀನಿ. ಅಂದರೆ ಒಪ್ಪೊತ್ತಿನ ಉಪವಾಸ ಹೇಗೆ ಮಾಡೋದು ಅಂತ ಹೇಳಿ ನನಗೆ ಒಂದಿಬ್ಬರು ಮೂರು ಜನ ಕ್ವೆಶನ್ ಕೇಳಿದರು, ಮೇಡಮ್ ಸರಿಯಾಗಿ ಹೇಗೆ ಮಾಡಬೇಕಂತ ಹೇಳಿ ಅಂಥೇಳಿ. ಆ ಒಂದು ಉಪವಾಸದ ಬಗ್ಗೆ ನಿಮಗೆ ಇದರಲ್ಲಿ ಮಾಹಿತಿ ಕೊಡ್ತೀನಿ, ಸರಿನಾ? ಮೊದಲನೇದಾಗಿ ಏಕಾದಶಿ ಬಗ್ಗೆ ತಿಳ್ಕೊಳ್ಳೋಣ. ನಾಳೆ ನಾವು ಆಚರಣೆ ಮಾಡ್ತಾ ಇರುವಂಥ ಏಕಾದಶಿ ಬಂದು ಇಂದಿರಾ ಏಕಾದಶಿ. ಇಂದಿರಾ ಏಕಾದಶಿ ಮೀನ್ಸ್ ನಿಮ್ಮೆಲ್ರಿಗೂ ನಾನು ತುಂಬ ಸತಿ ಹೇಳಿದ್ದೀನಿ, ಏಕಾದಶಿ ಅಂದ್ರೇ 3 ದಿನದ ಒಂದು ವ್ರತ. ಅಂದರೆ ದಶಮಿ, ಏಕಾದಶಿ, ದ್ವಾದಶಿ. ದಶಮಿ ಮೀನ್ಸ್ ಇವತ್ತು. ಇವತ್ತೇನು ಅಂದರೆ ಒಂದು ಹೊತ್ತು ಘನ ಆಹಾರ. ಘನ ಆಹಾರ ಮೀನ್ಸ್ ನಾವು ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಲೈಕ್ ಇವಾಗ ನೀವು ಮುದ್ದೆ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಅಂದರೆ ಸ್ವಲ್ಪ ಗಟ್ಟಿಯಾಗಿರುವಂಥ ಆಹಾರ ಅಂತ ಹೇಳ್ತೀವಿ. ಅಂದರೆ ಹೊಟ್ಟೆಗೆ ಸ್ವಲ್ಪ ಗಟ್ಟಿತನವನ್ನು ಕೊಡುವಂಥ ಆಹಾರ ಅಂತ. 2 ಹೊತ್ತು ಲಘು ಆಹಾರ ಅಂತ ಹೇಳ್ತೀವಿ. ಲಘು ಆಹಾರ ಮೀನ್ಸ್ ಅವಲಕ್ಕಿ ಉಪ್ಪಿಟ್ಟಿರಬಹುದು, ರವೆ ಉಪ್ಪಿಟ್ಟಿರಬಹುದು, ಈ ರೀತಿ ಲೈಟಾಗಿ ಟಿಫನ್ ಅಂತ ಹೇಳ್ತೀವಲ್ಲ ನಾವು, ಅದು ಸರಿನಾ? ಈ ರೀತಿಯಾಗಿ 2 ಹೊತ್ತು ಲಘು ಆಹಾರವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ. ಆ್ಯಕ್ಚುಲ್ ಆಗಿ ಒಂದು ಹೊತ್ತು ಲಘು ಆಹಾರ ತಗೊಳ್ಬೇಕು. ಇವತ್ತು ರಾತ್ರಿ ಯಾವುದೇ ರೀತಿ ನೀವು ಊಟವನ್ನು ಮಾಡಬಾರ್ದು ಅಂತ ಇದೆ. ಆದರೂ ಕೂಡ ನಾಳೆ ಎಲ್ಲ ನೀವು ಏಕಾದಶಿ ಉಪವಾಸ ಮಾಡ್ತೀರಾ ಅಂತ ಹೇಳಿ ನಾಳೆ ಎಲ್ಲ ನಿಮಗೆ ಅದನ್ನು ಆಗಲ್ಲ ಇವತ್ತು ರಾತ್ರಿಯಿಂದಾನೆ. ಯಾಕಂದರೆ ಇವತ್ತು ಎಲ್ರಿಗೂ ಕೂಡ ಆರೋಗ್ಯದ ಸಮಸ್ಯೆಗಳಿದೆ ತುಂಬ, ಎಲ್ಲರೂ ಟ್ಯಾಬ್ಲೆಟ್ಗಳು ತಗೊಳ್ತಾರೆ, ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಈ ರೀತಿ ಏನೇನೋ ಇರುತ್ತೆ. ಸೊ ಹಾಗಾಗಿ ರಾತ್ರಿನೂ ಕೂಡ ನೀವು ಲೈಟಾಗಿ ಉಪಹಾರವನ್ನು ಮಾಡ್ಕೊಳ್ಬಹುದು, ಇಲ್ಲ ಫಲಾಹಾರವನ್ನು ಮಾಡ್ಕೊಳ್ಬಹುದು. ಈ ರೀತಿಯಾಗಿ ಇವತ್ತು ನೀವು ದಶಮಿ ಏನು ಆಚರಣೆ ಮಾಡ್ತೀರಾ, ಈ ರೀತಿಯಾಗಿ ಆಚರಣೆ ಮಾಡಬೇಕು. ನಾಳೆ ಇಂದಿರಾ ಏಕಾದಶಿ. ನಾಳೆ ನಿರ್ಜಲವಾಗಿ ಉಪವಾಸವನ್ನು ಮಾಡೋದು ತುಂಬ ಶ್ರೇಷ್ಠತೆ. ಯಾರಿಗೆ ಸಾಧ್ಯ ಆಗುತ್ತೆ ಅವರು ಮಾಡಿ, ನಿರ್ಜಲವಾಗಿ ಮಾಡಿ. ಇಲ್ಲ ಅಂದರೆ ಉಪವಾಸ ನಾರ್ಮಲಾಗಿ ಮಾಡಬೇಕು, ಏನು ಊಟ ಮಾಡದೆ ಮಾಡುವಂಥದ್ದು. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂದರೆ ಫಲಾಹಾರ ತೊಗೊಳ್ಬಹುದು, ಹಾಲು ಹಣ್ಣು ತೊಗೊಳ್ಬಹುದು. ಇಲ್ಲ ನಮಗೆ ಟ್ಯಾಬ್ಲೆಟ್ಗಳನ್ನ ತೊಗೊಳ್ತೀವಿ ನಾವು ಹಾಗೆ ಹಿಂಗೆ ಅಂದರೆ ಸಬ್ಬಕ್ಕಿ ಒಂದು ನಿಮಗೆ ವ್ರತಕ್ಕೆ ಬರುತ್ತೆ, ಅದರಿಂದ ನೀವು ಅಡುಗೆ ಮಾಡ್ಕೊಂಡು ಊಟ ಮಾಡಬಹುದು. ಅಂದರೆ ಉಪ್ಪಿಟ್ಟು ಥರ ಮಾಡಿಕೊಂಡು ಊಟ ಮಾಡಬಹುದು. ಅದಕ್ಕೆ ಯಾವುದೇ ರೀತಿ ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ಸಾಸಿವೆ ಆಗಲಿ ಇದೆಲ್ಲ ಏನು ಹಾಕಬಾರ್ದು. ಆ ರೀತಿಯಾಗಿ ನೀವು ಒಗ್ಗರಣೆ ಮಾಡಿಕೊಂಡು ಊಟವನ್ನು ಮಾಡಬಹುದು. ಇನ್ನು ನಾಡಿದ್ದು ದ್ವಾದಶಿ. ದ್ವಾದಶಿಯಲ್ಲಿ ನಿಮಗೆ ಬೆಳಗ್ಗೆನೇ ಎದ್ದು ನೀವು ಸ್ನಾನ ಮಾಡಿಕೊಂಡು, ದ್ವಾದಶಿಯಲ್ಲಿ ತಲೆಗೆ ಸ್ನಾನ ಮಾಡಬಾರ್ದು. ನಾಳೆ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಬೇಕು. ಯಾಕಂದರೆ ನಾಳೆ ಏಕಾದಶಿ ಮಾಡ್ತೀರಲ್ವ, ನಾಳೆ ತಲೆಗೆ ಸ್ನಾನ ಮಾಡಬೇಕು. ದ್ವಾದಶಿಯಲ್ಲಿ ತಲೆಗೆ ಸ್ನಾನ ಮಾಡಬಾರ್ದು. ಹೆಣ್ಮಕ್ಳು, ಗಂಡ್ಮಕ್ಳು ಅಲ್ಲ, ಹೆಣ್ಮಕ್ಳು ಎಸ್ಪೆಷಲಿ ದ್ವಾದಶಿಯಲ್ಲಿ ತಲೆಗೆ ಸ್ನಾನ ಮಾಡಬಾರ್ದು, ಸರಿನಾ? ನಾಡಿದ್ದು ನೀವು ಅಡುಗೆ ನೈವೇದ್ಯವನ್ನು ಮಾಡಿ, ನಿಮ್ಮ ಮನೇಲಿ ಏನು ಸಾಧ್ಯ ಮಾಡಿ. ಅಡುಗೆ ಅಂದರೆ ಎಲ್ಲ ಮಾಡಬೇಕು ಅಂತೇನಿಲ್ಲ, ನಿಮ್ಮ ಮನೇಲಿ ಏನು ಸಾಧ್ಯ ಆಗುತ್ತೆ ಅದನ್ನು ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ನೀವು ಊಟವನ್ನು ಮಾಡ್ಬೋದು. ತೀರ್ಥ ತಗೊಂಡು ಆಮೇಲೆ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬಹುದು, ಸರಿನಾ? ಈ ಒಂದು ಇಂದಿರಾ ಏಕಾದಶಿಗೆ ಯಾಕೆ ಅಷ್ಟೊಂದು ಮಹತ್ವ ಅಂತ ಹೇಳಿ ನಾನು ಈಗ ಆಲ್ರೆಡಿ ನಮ್ಮ ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಆದರೂ ಕೂಡ ನಿಮಗೆ ಈ ವಿಡಿಯೋದಲ್ಲಿ ಒಂದು ನಿಮಿಷ ಕಾಲ್ ಬರ್ತಾಯಿದೆ, ಕಟ್ ಮಾಡ್ತೀನಿ.
ಈ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಲೈಟಾಗಿ ಹೇಳ್ತೀನಿ, ತುಂಬ ಜಾಸ್ತಿ ಹೇಳೋಕ್ಕೋಗಲ್ಲ, ತುಂಬ ಲೆಂತ್ ಆಗುತ್ತೆ ವಿಡಿಯೋ. ಹಾಗಾಗಿ ಈ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಹೇಳ್ತೀನಿ ಅಂದರೆ ಯಾತಕ್ಕೆ ನಾವು ಈ ಒಂದು ಏಕಾದಶಿನ ಮಾಡ್ತೀವಿ ಅಂತ ಹೇಳಿ. ಲೈಕ್ ಇವಾಗ ಯಾವುದೇ ಒಂದು ವ್ರತ ಎಲ್ಲ ಮಾಡುವಾಗ ನಮಗೆ ಅದರದೇ ಆದಂಥ ಒಂದು ಮಹತ್ವ ಅನ್ನೋದಿರುತ್ತೆ. ಆ ಮಹತ್ವವನ್ನು ನಾವು ಯಾತಕ್ಕೆ ಮಾಡ್ತೀವಿ ಅಂತ ಹೇಳಿ ತಿಳ್ಕೊಂಡು ಮಾಡೋದ್ರಿಂದ ಹೆಚ್ಚಿನ ಪ್ರಯೋಜನ ಅಂತ ಹೇಳ್ತೀವಿ. ಅಂದರೆ ಈ ಇಂದಿರಾ ಏಕಾದಶಿಗೆ ಒಂದು ಮಹತ್ವ ಏನಿದೆ ಅಂತ ಹೇಳೋದಾದರೆ, ಮಾಹಿಷ್ಮತಿ ಅನ್ನುವಂಥ ಒಂದು ನಗರ, ಆ ಮಾಹಿಷ್ಮತಿ ನಗರದಲ್ಲಿ ಇಂದ್ರಸೇನ ಅನ್ನುವಂಥ ಒಬ್ಬ ರಾಜ ಇರ್ತಾನೆ. ಆ ಇಂದ್ರಸೇನ ಒಬ್ಬ ರಾಜ ಏನು ಮಾಡ್ತಾನೆ, ಆ ಮಾಹಿಷ್ಮತಿ ನಗರವನ್ನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಆ ಆಳ್ವಿಕೆ ಮಾಡ್ತಿರುವಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ದಿನ ಆ ಇಂದ್ರಸೇನ ಅನ್ನುವಂಥ ಒಬ್ಬ ರಾಜನಿಗೆ ತನ್ನ ಸ್ವಪ್ನದಲ್ಲಿ ತನ್ನ ತಂದೆ ತಾಯಿಗಳು ತುಂಬ ನರಕ ಯಾತನೆಯನ್ನು ಅನುಭವಿಸ್ತಾ ಇರೋದು ಕನಸು ಬೀಳತ್ತೆ. ಆ ಕನಸನ್ನು ಏನು ಮಾಡ್ತಾನೆ ಅವನು, ಹಾಗೆ ಬಿಟ್ಬಿಡೋದಿಲ್ಲ. ಅದನ್ನೇನು ಮಾಡ್ತಾನೆ ಅಂದರೆ ಆ ರಾಜ ಒಬ್ಬ ಬ್ರಾಹ್ಮಣರ ಬಳಿ ಹೇಳ್ಕೊಳ್ತಾನೆ, ಈ ರೀತಿಯಾಗಿ ನನ್ನ ಕನಸಲ್ಲಿ ನನ್ನ ತಂದೆ ತಾಯಿ ಈ ರೀತಿಯಾಗಿ ನರಕದಲ್ಲಿ ಬಹಳ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಈ ರೀತಿಯಾಗಿ ನನಗೆ ಸ್ವಪ್ನ ಬಿದ್ದಿದೆ ಅಂತ ಹೇಳಿ ಹೇಳ್ಕೊಳ್ತಾರೆ. ಆಗ ಆ ಬ್ರಾಹ್ಮಣರು ಏನು ಮಾಡ್ತಾರೆ, ಅಧ್ಯಯನವನ್ನು ಮಾಡಿ ರಾಜನಿಗೆ ಹೇಳ್ತಾರೆ, ರಾಜ ನಿನಗೆ ಯಾಕೆ ಆ ರೀತಿ ಕನಸು ಬಿದ್ದಿದೆ ಅಂತ ಹೇಳಿದ್ರೆ, ನಿನ್ನ ತಂದೆ ತಾಯಿಗಳು ಮರಣಾನಂತರ ಏನು ಮೋಕ್ಷ ಪ್ರಾಪ್ತಿ ಆಗಬೇಕು, ಆ ಮೋಕ್ಷ ಅವರಿಗೆ ಪ್ರಾಪ್ತಿ ಆಗಿಲ್ಲ, ಆ ಕಾರಣದಿಂದಾಗಿ ಅವರು ನರಕಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಅವರಿಗೆ ಮೋಕ್ಷವನ್ನು ಪ್ರಾಪ್ತಿ ಮಾಡೋದು ನಿನ್ನ ಕೈಯಲ್ಲಿದೆ, ನಾನು ಹೇಗೆ ಹೇಳ್ತೀನಿ ಆ ರೀತಿ ಆಚರಣೆ ಮಾಡು, ಆ ರೀತಿ ಮಾಡೋದ್ರಿಂದ ನಿನ್ನ ತಂದೆ ತಾಯಿಗೆ ನೀನು ಸುಲಭವಾಗಿ ಮೋಕ್ಷವನ್ನು ಕರುಣಿಸಬಹುದು ಅಂತ ಹೇಳಿ ಹೇಳ್ತಾರೆ. ಆ ಬ್ರಾಹ್ಮಣರ ಮಾತನ್ನು ಕೇಳಿದಂಥ ಇಂದ್ರಸೇನ ರಾಜ ಏನು ಮಾಡ್ತಾನೆ, ಕೇಳ್ಕೊಳ್ತಾನೆ, ಯಾವ ರೀತಿ ಏನು ಆಚರಣೆ ಮಾಡಬೇಕು, ಏನು ಪೂಜೆ ಮಾಡಬೇಕು ಅಂತೆಲ್ಲ ಕೇಳ್ಕೊಳ್ತಾನೆ. ಆಗ ಬ್ರಾಹ್ಮಣರ ಪುರೋಹಿತರು ಹೇಳ್ತಾರೆ, ಏನೂ ಇಲ್ಲ, ಈ ಒಂದು ಪಕ್ಷಮಾಸದಲ್ಲಿ ಬರುವಂತಹ ಏಕಾದಶಿ, ಆ ಏಕಾದಶಿಯನ್ನು ನೀನು ಮತ್ತು ನಿನ್ನ ಮಡದಿ ಸರಿಯಾದ ವಿಧಾನದಲ್ಲಿ ಆಚರಣೆಯನ್ನು ಮಾಡೋದ್ರಿಂದ ನಿಮ್ಮ ತಂದೆ ತಾಯಿಗೆ ಮೋಕ್ಷವನ್ನು ಕರುಣಿಸಬಹುದು. ಹಾಗಾಗಿ ನೀನು ಈ ರೀತಿಯಾಗಿ ಏಕಾದಶಿ ವ್ರತವನ್ನು ಆಚರಣೆ ಮಾಡು ಅಂತ ಹೇಳಿ ಆ ಇಂದ್ರಸೇನ ಮಹಾರಾಜನಿಗೆ ಈ ಬ್ರಾಹ್ಮಣರು ಹೇಳ್ತಾರೆ. ಆ ರೀತಿಯಾಗಿ ಹೇಳಿದಾಗ ಇಂದ್ರಸೇನ ಮಹಾರಾಜರು ಏನು ಮಾಡ್ತಾರೆ, ಆ ಒಂದು ಏಕಾದಶಿಯನ್ನು ಸಂಕಲ್ಪಪೂರ್ವಕವಾಗಿ ಸರಿಯಾದ ವಿಧಿವಿಧಾನದಲ್ಲಿ ಆಚರಣೆಯನ್ನು ಮಾಡ್ತಾರೆ. ಆ ರೀತಿಯಾಗಿ ಆಚರಣೆ ಮಾಡಿದಾಗ ಅವರ ಸ್ವಪ್ನದಲ್ಲಿ ಮತ್ತೆ ಕನಸು ಬೀಳುತ್ತೆ. ಆವಾಗ ಅವರ ತಂದೆ ತಾಯಿ ಭಗವಂತನಲ್ಲಿ ಅಂದರೆ ಮಹಾವಿಷ್ಣು ಏನು ಮಾಡ್ತಾ ಇರ್ತಾನೆ, ಆ ತಂದೆ ತಾಯಿಯ ಮೇಲೆ ಹೂವನ್ನು ಹಾಕಿ ಆಶೀರ್ವಾದ ಮಾಡ್ತಿರುವಂತಹ ರೀತಿಯಲ್ಲಿ ಆತನಿಗೆ ಸ್ವಪ್ನ ಬರುತ್ತಂತೆ. ಆಗ ಆ ರೀತಿಯಾಗಿ ಸ್ವಪ್ನ ಬಂದಾಗ ಅದನ್ನು ಬ್ರಾಹ್ಮಣರ ಬಳಿ ಹೇಳ್ಕೊಳ್ತಾರೆ ಇಂದ್ರಸೇನರು. ಆವಾಗ ಬ್ರಾಹ್ಮಣರು ಹೇಳ್ತಾರೆ, ಇವಾಗ ನಿನ್ನ ತಂದೆ ತಾಯಿಗೆ ಮೋಕ್ಷ ಪ್ರಾಪ್ತವಾಗಿದೆ ಅಂತ ಹೇಳಿ ಹೇಳುತ್ತಾರೆ. ಈ ಒಂದು ಏಕಾದಶಿಗೆ ವಿಶೇಷವಾಗಿ ಯಾಕೆ ನಾವು ಆಚರಣೆ ಮಾಡ್ತೀವಿ ಅಂದರೆ, ನಮ್ಮ ಪಿತೃಗಳು, ನಮ್ಮ 7 ತಲೆಮಾರಿನ ಪಿತೃಗಳು ಯಾರಿರ್ತಾರೆ ಅವರಿಗೆ ಮೋಕ್ಷವನ್ನು ನಾವು ಈ ಒಂದು ಏಕಾದಶಿ ಆಚರಣೆ ಮಾಡೋದ್ರಿಂದ ಸುಲಭವಾಗಿ ಕರುಣಿಸಬಹುದು ಅಂತ ಹೇಳಿ. ಅಂದರೆ ಅವರು ಮಾಡಿದಂಥ ಎಂಥ ಕೆಟ್ಟ ಕರ್ಮಗಳಿಂದ ಅವರು ಕಷ್ಟ ಅನುಭವಿಸ್ತಾ ಇದ್ರು ಕೂಡ ನಾವು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ತಂದೆ ತಾಯಿ ಯಾರಾದರೂ ಎಕ್ಸ್ಪೈರಿ ಆಗಿದ್ರೆ, ಅಂದರೆ ಮರಣವನ್ನು ಹೊಂದಿದ್ರೆ, ಅವರ ತಂದೆ ತಾಯಿ ಮರಣವನ್ನು ಹೊಂದಿದ್ರೆ, ಅವರ ತಂದೆ ತಾಯಿ ಮರಣವನ್ನು ಹೊಂದಿದ್ದು ಅವರೇನಾದರೂ ಮೋಕ್ಷ ಇಲ್ಲದೆ ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥವರಿಗೆ ನೀವು ಮೋಕ್ಷವನ್ನು ಕರುಣಿಸಬಹುದಾದಂಥ ಒಂದು ಏಕಾದಶಿ. ಯಾಕಂದರೆ ಪಿತೃಗಳಿಗೆ ಮೋಕ್ಷ ಪ್ರಾಪ್ತವಾಗದೇ ಇದ್ದಂಥ ಒಂದು ಪಕ್ಷದಲ್ಲಿ ನಿಮಗೆ ಪಿತೃದೋಷಗಳು ಕಾಣಿಸುತ್ತೆ ಅನ್ನುವಂಥದ್ದು. ನೀವೆಲ್ಲಾದರೂ ಮದುವೆ ಆಗಿಲ್ಲ ಅಥವಾ ಏನಾದರೂ ನನಗೆ ವ್ಯವಹಾರ ಸರಿ ಹೋಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಈ ಥರ ಎಲ್ಲ ಏನಾದರೂ ನೀವು ಜಾತಕವನ್ನು ಪರಿಶೀಲನೆ ಮಾಡಿಸಿದಾಗ ಅವರಲ್ಲಿ ಹೇಳ್ತಾರೆ ನಿಮಗೆ ಪಿತೃದೋಷ ಇದೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ಪಿತೃದೋಷ ಇದ್ದಾಗ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯೋದಿಲ್ಲ, ಮುಟ್ಟಿದಂಥದ್ದು ಹಾಳಾಗತ್ತೆ, ಅಂದರೆ ಮಣ್ಣಾಗತ್ತೆ, ಯಾವುದೇ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗೋದಿಲ್ಲ ಅಂತ ಹೇಳಿ. ಹಾಗಾಗಿ ನಾವು ದೇವತಾ ಕಾರ್ಯಗಳಿಗೆ ಎಷ್ಟು ಪ್ರಾಶಸ್ತ್ಯವನ್ನು ಕೊಡ್ತೀವಿ ಅಷ್ಟೇ ಪ್ರಾಶಸ್ತ್ಯವನ್ನು ನಾವು ಪಿತೃ ಕಾರ್ಯಗಳಿಗೂ ಕೂಡ ಕೊಡಬೇಕು. ಪಿತೃಕಾರ್ಯ ಮೀನ್ಸ್ not only ಗಂಡು ಮಕ್ಕಳು ಅಂತ, ಇಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಬರ್ತಾರೆ. ನಿಮ್ಮ ಮನೇಲಿ ಏನು ಮಕ್ಕಳು ತೀರೋಗಿದ್ರೆ ಎಲ್ಲರೂ ಪ್ರತಿಯೊಬ್ಬರು ಬರ್ತಾರೆ. ಪಿತೃಕಾರ್ಯ ಮೀನ್ಸ್ ಅವರೇ, ಸರಿನಾ? ಈ ರೀತಿಯಾಗಿ ಪಿತೃಕಾರ್ಯಗಳಿಗೆ ತುಂಬ ಪ್ರಾಶಸ್ತ್ಯ ಇದೆ. ಹಾಗಾಗಿ ನೀವು ದೇವತಾ ಕಾರ್ಯಗಳಿಗೆ ಕೊಟ್ಟಷ್ಟೇ ಪ್ರಾಶಸ್ತ್ಯ ಪಿತೃಕಾರ್ಯಗಳಿಗೂ ಕೂಡ ಕೊಡಬೇಕು. ಸರಿಯಾದ ವಿಧಿವಿಧಾನದಲ್ಲಿ ಅವರಿಗೆ ಶ್ರಾದ್ದಾದಿಗಳನ್ನು ಮಾಡಬೇಕು, ಪಿಂಡ ತರ್ಪಣಗಳನ್ನು ಕೊಡಬೇಕು ಅಂತ ಹೇಳಿ ಹೇಳಲಾಗತ್ತೆ. ಅಂಥ ಒಂದು ವಿಶೇಷತೆ ನಾಳೆ ನಾವು ಆಚರಣೆ ಮಾಡ್ತಾ ಇರುವಂಥ ಇಂದಿರಾ ಏಕಾದಶಿಗೆ ಇದೆ ಅಂತ ಹೇಳಿ. ನಾಳೆ ಯಾರೆಲ್ಲ ಆಚರಣೆ ಮಾಡ್ತೀರಿ ನಿಮ್ಮ ಪಿತೃಗಳಿಗೆ ಮೋಕ್ಷ ಪ್ರಾಪ್ತವಾಗುತ್ತೆ. 7 ತಲೆಮಾರಿನ ಪಿತೃಗಳಿಗೆ ನೀವು ಮೋಕ್ಷವನ್ನು ಕರುಣಿಸಬಹುದು ಈ ಒಂದು ಏಕಾದಶಿ ಆಚರಣೆಯಿಂದ. ಇದರಿಂದ ನಿಮ್ಮ ಜೀವನದಲ್ಲೂ ಕೂಡ ತುಂಬ ಯಶಸ್ಸನ್ನು ಪಡಿತೀರಿ. ಯಾಕಂದರೆ ಪಿತೃಗಳಿಗೆ ಮೋಕ್ಷ ಸಿಕ್ಕಾಗ ಆಟೋಮೆಟಿಕ್ಲಿ ನಿಮ್ಮ ಜೀವನವೂ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು. ಇನ್ನು ರಾಯರಿಗೆ ವಿಶೇಷವಾಗಿ ನಾಳೆ ಯಾವುದೇ ರೀತಿ ನೈವೇದ್ಯ ಇರೋದಿಲ್ಲ, ಅಲಂಕಾರ ಇರೋದಿಲ್ಲ, ಗಂಧ ಏನೂ ಕೂಡ ನೀವು ಇಡೋ ಹಾಗಿಲ್ಲ. ಕೇವಲ ನೀವು ತುಳಸಿ ಸಮರ್ಪಣೆ ಮಾತ್ರ ಮಾಡಲಿಕ್ಕೆ ಬರುತ್ತೆ. ನಾಳೆ ಯಾವುದೇ ನೀರನ್ನು ಕೂಡ ನೀವು ಇಡಬಾರ್ದು. ಯಾಕಂದರೆ ರಾಯರು ಕೂಡ ನಾಳೆ ನಿರ್ಜಲವಾಗಿ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ. ದ್ವಾದಶಿಯಲ್ಲಿ ನೀವು ಚೆನ್ನಾಗಿ ಅಲಂಕಾರ ಮಾಡಬಹುದು ರಾಯರಿಗೆ. ನಾಳೆ ಯಾವುದೇ ರೀತಿ ಅಲಂಕಾರ ನೈವೇದ್ಯಾದಿಗಳು ಇರೋದಿಲ್ಲ. ಇನ್ನು ನೀವು ದೇವರಿಗೆ ಅಂದರೆ ಇಲ್ಲಿ ತುಂಬ ಜನ ಏನು ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಅಂದರೆ ಏಕಾದಶಿ ಅಂದರೆ ರಾಯರಿಗೆ ಮಾಡೋದು ಅಂತ ಅಂದ್ಕೊಳ್ತಾರೆ. ಅಲ್ಲ, ಏಕಾದಶಿ ಶ್ರೀ ಮಹಾವಿಷ್ಣುವಿಗೆ ಮಾಡುವಂಥದ್ದು. ಅಂದರೆ ನಾವು ಉಪವಾಸಾದಿಗಳನ್ನು ಮಾಡಿ ಭಗವಂತನ ನಾಮಸ್ಮರಣೆಯನ್ನು ಮಾಡುವಂಥದ್ದು ಅಂತ ಹೇಳಿ. ಸಾಕ್ಷಾತ್ ಗುರುರಾಯರು ಕೂಡ ಈ ದಿನ ಭಗವಂತನ ಸ್ಮರಣೆಯಲ್ಲಿರ್ತಾರೆ. ಸೊ ಹಾಗಾಗಿ ಗುರುರಾಯರಿಗೆ ಏಕಾದಶಿ ಮಾಡೋದಲ್ಲ, ಶ್ರೀಮನ್ನಾರಾಯಣನಿಗೆ ಏಕಾದಶಿಯನ್ನು ನಾವು ಆಚರಣೆ ಮಾಡೋದು ಅಂತ ಹೇಳಿ. ನಾವು ರಾಯರ ಜೊತೆಯಲ್ಲಿ ಏಕಾದಶಿಯನ್ನು ಮಾಡ್ತಾ ಇದ್ದೀವಿ, ರಾಯರಿಗೆ ಮಾಡ್ತಾ ಇಲ್ಲ, ಸರಿನಾ? ರಾಯರಿಗೆ ಯಾಕೆ ನಾವು ನೈವೇದ್ಯ ಹೇಳಬಾರ್ದು ಅಂದರೆ ರಾಯರು ಕೂಡ ನಾಳೆ ಉಪವಾಸ ಮಾಡೋದ್ರಿಂದ ರಾಯರಿಗೆ ಯಾವುದೇ ನೈವೇದ್ಯ ಇರೋದಿಲ್ಲ ಅಂತ ಹೇಳಿ, ಸರಿನಾ? ಇಲ್ಲಿ ನೀವು ಮಿಸ್ಟೇಕ್ ಮಾಡ್ಕೊಳ್ಬೇಡಿ. ಓಕೆ, ಮತ್ತು ನಾಳೆ ಯಾವುದೇ ರೀತಿ ಊಟಗಳನ್ನು ಮಾಡಬೇಡಿ ಅಂತ ಹೇಳಿ. ಅಕಸ್ಮಾತಾಗಿ ನೀವು ನಮ್ಮ ಕೈಲಿ ಆಗಲ್ಲ ಮೇಡಮ್, ಹಾಲು ಹಣ್ಣು ನಾವು ತೊಗೊಂಡೇ ತೊಗೊಳ್ತೀವಿ, ನಮ್ಮ ಕೈಲಿ ಇರೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನೀವು ನಾಳೆ ದೇವರಿಗೆ ಹಾಲು ಹಣ್ಣು ನೈವೇದ್ಯ ಮಾಡಬಹುದು. ಇಲ್ಲ ನೀವು ನಿರ್ಜಲವಾಗಿ ಏಕಾದಶಿ ಮಾಡ್ತೀರಿ ಅಥವಾ ಊಟ ಉಪಚಾರ ಏನು ಮಾಡದೆ ನೀವು ಏಕಾದಶಿ ಆಚರಣೆ ಮಾಡ್ತೀರಿ ಅಂದರೆ ನಾಳೆ ನೀವು ದೇವರಿಗೂ ಕೂಡ ಯಾವುದೇ ರೀತಿ ನೈವೇದ್ಯ ಮಾಡೋದು ಇರೋದಿಲ್ಲ, ಸರಿನಾ? ಕೇವಲ ತುಳಸಿ ಸಮರ್ಪಣೆಯನ್ನು ಮಾಡಿ ನೀವು ಉಪವಾಸಾದಿಗಳನ್ನು ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಇವಾಗ ಇದು ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ಏನು ಒಪ್ಪೊತ್ತಿನ ಉಪವಾಸ ಹೇಗೆ ಮಾಡೋದು ಅಂತ ಕೇಳ್ತಾ ಇದ್ರಿ ತುಂಬ ಜನ. ಒಪ್ಪೊತ್ತಿನ ಉಪವಾಸದ ಬಗ್ಗೆ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ, ಯಾಕಂದರೆ ಇದು ಆಲ್ರೆಡಿ 9:30 10 ನಿಮಿಷದ ವಿಡಿಯೋ ಆಗೋಯ್ತು. ತುಂಬ ಲೆಂತಿ ವಿಡಿಯೋ ಆದರೆ ನಿಮಗೂ ಕೂಡ ಕಷ್ಟ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಏಕಾದಶಿ ಬಗ್ಗೆ ಹೇಳಿ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋ ಇವತ್ತು ಸಂಜೆ ಹಾಕ್ತೀನಿ, ಇಲ್ಲ ಅಂದರೆ ನಾಳೆ ಬೆಳಗ್ಗೆ ಈ ವಿಡಿಯೋ ಪೋಸ್ಟ್ ಮಾಡ್ತೀನಿ. ಅಂದರೆ ಒಪ್ಪತ್ತಿನ ಉಪವಾಸದ ವಿಡಿಯೋನ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಪೋಸ್ಟ್ ಮಾಡ್ತೀನಿ, ಓಕೆನಾ? ಆ ವಿಡಿಯೋ ನಾನು ನಿಮಗೆ ಪ್ರಸಾರ ಮಾಡ್ತೀನಿ. ಈ ವಿಡಿಯೋ ಆಲ್ರೆಡಿ ಲೆಂತಿ ಆಗೋಯ್ತು ನಾನು ಮಾತಾಡ್ತಾ ಮಾತಾಡ್ತಾ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ. ಯಾರು ಕೂಡ ತಪ್ಪಿಸ್ಕೊಳ್ದೆ ಆಚರಣೆಯನ್ನು ಮಾಡಿ, ಆಯಿತಾ? ನಿಮಗೆ ತುಂಬ ಒಳ್ಳೆಯದು. ಅದರಲ್ಲೂ ಎಸ್ಪೆಷಲಿ ಯಾರಿಗೆ ಮನೇಲಿ ಮಂಗಳ ಕಾರ್ಯಗಳು ನಡೀತಾ ಇಲ್ಲ ಅಂತೀರಾ ಅವರು ನಾಳೆ ಏಕಾದಶಿ ಬರೋದನ್ನು ಆಚರಣೆ ಮಾಡಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ತೀನಿ.